ಹಾಯ್ ಫ್ರೆಂಡ್ಸ್, ಜಾಸ್ತಿ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ವೈಕುಂಠ ಏಕಾದಶಿ ದಿವಸ ಪೂಜೆ ಮಾಡಿರೋ ವಿಡಿಯೋ ಇದು. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದೀನಿ ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನು ಪೂಜೆ ಮಾಡೋಷ್ಟರಲ್ಲಿ 10 ಗಂಟೆ ಆಗೋಗಿತ್ತು. ಯಾವಾಗಲೂ ಬೆಳಗ್ಗೆನೇ ಮಾಡ್ತಾಯಿದ್ದೆ, ಇವತ್ತು ಪೂಜೆ ಮಾಡೋಷ್ಟರಲ್ಲಿ ಲೇಟ್ ಆಗೋಗಿತ್ತು. ದೇವಸ್ಥಾನಕ್ಕೂ ಸಾಯಂಕಾಲ ಹೋಗೋಣ ಅಂದ್ಕೊಂಡು ಸುಮ್ಮನೆ ಇದ್ದೋದೆ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಹೆಸರುಬೇಳೆ ಚೆನ್ನಾಗಿ ತೊಳ್ಕೊಂಡು ಒಂದು ಬಟ್ಲ ಹೆಸರುಬೇಳೆ ಎತ್ಕೊಂಡಿದ್ದೀನಿ. ಒಂದು ಬಟ್ಲಕ್ಕೆ 3 ಬಟ್ಲು ನೀರು ಇಟ್ಕೋಬೇಕು. ಹೆಸರುಬೇಳೆ ಚೆನ್ನಾಗಿ ಬೇಯಿಸ್ಕೋಬೇಕು ಸಾಫ್ಟಾಗಿ. ಪಾಯಸ ಮಾಡೋದ್ರಿಂದ ನಾವು ಎಷ್ಟು ಬೇಕಾದರೂ ನೀರು ಇಟ್ಕೋಬೋದು. ಹಾಲು ಒಂದು ಕಡೆ ಹಾಲು ಕಾಯಿಸ್ಕೊತಾ ಇದ್ದೀನಿ. ಹೆಸರುಬೇಳೆ ಚೆನ್ನಾಗಿ ಬೆಂದಾದಮೇಲೆ ಬೆಲ್ಲ ಹಾಕ್ಕೋಬೇಕು. ಬೆಲ್ಲನೂ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಏಲಕ್ಕಿ, ಬೇಕಂದರೆ ದ್ರಾಕ್ಷಿ ಗೋಡಂಬಿನೂ ಹಾಕ್ಕೋಬೋದು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು. ನಾನು ಅದೆಲ್ಲ ಏನೂ ಹಾಕ್ಕೊಂಡಿಲ್ಲ, ಬರೀ ಏಲಕ್ಕಿ ಮಾತ್ರ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬೆಂದಾದಮೇಲೆ ಲಾಸ್ಟಲ್ಲಿ ಹಾಲು ಸ್ವಲ್ಪ ಒಂದು ಗ್ಲಾಸ್ ಹಾಲು ಹಾಕ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ ಫ್ರೆಂಡ್ಸ್. ಸಿಂಪಲಾಗಿ ಮಾಡ್ಕೋಬೋದು ಪಾಯಸ ಇದು. ಹೆಸರುಬೇಳೆ ಬೆಲ್ಲ ಇದ್ದರೆ ಸಾಕು, ಪಾಯಸ ರೆಡಿ ಆಗ್ತೈತೆ. ಸಾಯಂಕಾಲ ದೀಪ ಅಣಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ದೇವಸ್ಥಾನ ಇಲ್ಲೇ ನಮ್ಮ ಮನೆ ಹತ್ರ ಹತ್ರನೇ ಐತೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಮಕ್ಕಳು ನಾನು 3 ಜನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಡಿ ಮಾರ್ಟ್ಗೆ ಹೋಗೋಣ ಅಂದೆ. ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬಂದರೆ.
ಡಿ ಮಾರ್ಟ್ನಿಂದ ಏನೇನು ತಂದಿದ್ದೀನಿ ಅಂದರೆ 2 ಲೀಟ್ರ್ ಎಣ್ಣೆ, ಗೋಲ್ಡ್ ವಿನ್ನರು, ತೊಗರಿಬೇಳೆ ಅರ್ಧ kg. ಮನೇಲಿ ಇತ್ತು ತೊಗರಿಬೇಳೆ, ಮೊನ್ನೆ ಈಸ್ಕೊಬಂದಿದ್ದೆ, ಅದೇ ಇತ್ತು, ಅದಕ್ಕೊಂದು ಅರ್ಧ kg ಎತ್ಕೊಂಡೆ. ಇದೊಂದು 79. ಪಾಸ್ತಾ ಒಂದು, ಆಮೇಲೆ ಅರ್ಧ kg ಅವಲಕ್ಕಿ.
ಇದು ಮಕ್ಕಳ ಟಿಫನ್ ಚಟ್ನಿ ಏನಾದರೂ ಹಾಕೋದಕ್ಕೆ 39. ಇದು 2 ಬಾಕ್ಸು. ಇದೊಂದು. ಇದು ಬಂದು 69. ಇದು ವಾಟ್ರ್ ಬಾಟ್ಲ್ 2 ತೊಗೊಂಡೆ, 21. ದೀಪದೆಣ್ಣೆ ಅರ್ಧ ಲೀಟ್ರ್, ಬೆಲ್ಲ ಒಂದು ಅರ್ಧ ಕೆಜಿ. ಆಮೇಲೆ ತವಾ ದೋಸೆದು ತುಂಬಾ ಕಮ್ಮಿ ಇತ್ತು. ಆಮೇಲೆ ಸಕ್ಕರೆ ಒಂದು KG ಆಗೋಷ್ಟು 39 ರೂಪಾಯಿ ಏನೋ ಸಕ್ಕರೆ KG. ರಾಗಿ ಹಸಿಟ್ಟು ಮೊನ್ನೆ ಒಂದು ಸಲ ಈಸ್ಕೊಬಂದು ಚೆನ್ನಾಗಿತ್ತು. ಇದೊಂದು 3 KG ರಾಗಿ ಹಸಿಟ್ಟು. ಆಮೇಲೆ ಇದು ಕಪ್ಪು, ಇದು ಬಂದು 29 ರೂಪಾಯಿ ಏನೋ, 2 ಈಸ್ಕೊಂಡಿದ್ದೀನಿ ಇದನ್ನು. ಆಮೇಲೆ ಇದು ಬೌಲ್ 89. ಆಮೇಲೆ ಇದು ಪೆಪ್ಪರ್, ಇದು 19 ರೂಪಾಯಿ. ಆಮೇಲೆ ಮಕ್ಕಳ ಟೀ ಶರ್ಟ್ ಇದು 99 ಟೀ ಶರ್ಟ್. ಇದು 79. ಇದು ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಇದು ಚಿಕ್ಕದು. ಒಂದು ನಾಲ್ಕು ಪೀಸ್ ಎತ್ಕೊಂಡಿದ್ದೀನಿ ಇದನ್ನು ಇಷ್ಟು. ಆಮೇಲೆ ಒಂದು ಮೂಟೆ ಅಕ್ಕಿ. ಅಕ್ಕಿ ಮಾಮೂಲಿ ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೀನಿ. ಇಷ್ಟು ಶಾಪಿಂಗ್ ಮಾಡಿರೋದು ಈ ಡಿ ಮಾರ್ಟಲ್ಲಿ ಎಲ್ಲ ತುಂಬಾ ಕಮ್ಮಿ ಇತ್ತು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.